ರಾಜ್ಯದ ಕಬ್ಬು ಬೆಳೆಗಾರರಿಗೆ ಗುರ್ಲಾಪುರದಿಂದ ರೊಕ್ಕ ಹೋತ ಸುಮಾರು 600 ಕೋಟಿ ರೂಪಾಯಿ. ವಿಚಾರ ಮಾಡ್ರಿ, ಹುಡುಗಾಟಿಕೆ ವ್ಯವಹಾರ ಅಲ್ಲ. ಕಾರ್ಖಾನೆ ಕೊಡ್ತಕ್ಕಂಥದ್ದು 200 ರೂಪಾಯಿ ಬೇಡ ಇಲ್ಲ. ಅವ್ರ ಕಾರ್ಖಾನೆಯವರಂತೂ ಮಂಡದವ್ರಿಗೆ ಗೊತ್ತಾಗೈತಿ ನಿಮ್ಗ. ನೀವೇನು ಹೋರಾಟ ಮಾಡ್ರಿ, 200 ರೂಪಾಯಿ ಪಡ್ಕೊಂಡ್ರಿ. ಹಾ, ಎಸ್ ಆಗ್ಲಿ, ಒಳ್ಳೆ ಸಂತೋಷ. ಎಲ್ಲರೂ ಅಧಿವೇಶನಕ್ಕೆ ಸಜ್ಜಾಕಿರಿ. ಅಧಿವೇಶನಕ್ಕೆ ಇನ್ನೊಂದು 1000 ರೂಪಾಯಿ ಕೇಳ್ಬೇಕನ್ನೋದು ಕೇಳೋಣ ಬೇಡ. ಕೈಯ ಎತ್ತವರ್ಲಿ ರಗಡದು. ನೀವು ಸ್ವಯಂವಾಗಿ ಫೇಸ್ಬುಕ್ದಾಗ ಮೀಡಿಯಾ ಮುಖಾಂತರ ಪ್ರೆಸ್ ಮೀಟ್ ಮಾಡ್ತು, ಮತ್ತೆ ಊರೂರು ಬರ್ನು, ಮನಿ ಮನಿ ಬರ್ನು ಹೇಳ್ರಿ. ಮತ್ತೆ ನೋಡ್ರಿ, ಯಾವ ದೇಶದಾಗ ಯಾವ ರಾಜಕಾರಣಿಗಳು ನಿಮ್ಮಂದ್ರೆ ಕಾಂಗ್ರೆಸ್ ಇರ್ಲಿ, ಯಾವ್ದೋ ಬೇರೆ ಪಕ್ಷ ಇರ್ಲಿ, ಹೋರಾಟ ಮಾಡಿ ನಿಮಗ ಒಂದು 100 ರೂಪಾಯಿ ಕೊಟ್ಟದ್ದು ಇತಿಹಾಸ ಇಲ್ಲ. ನಿಮ್ಮ ಅಣ್ತಮ್ರ, ನಿಮ್ ತಮ್ಮಗಳು, ನಿಮ್ ಮಕ್ಕಳ ಇವತ್ತ ಗುರ್ಲಾಪುರದಾಗ ವೇದಿಕೆ ಹಾಕಿ ಇವತ್ತು 300 ರೂಪಾಯಿಯನ್ನ ಕೊಡ್ತಿರ್ತಕ್ಕಂಥ ಕರ್ನಾಟಕ ರಾಜ್ಯ ರೈತ ಸಂಘ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ. ವಿಚಾರ ಮಾಡ್ರಿ, ಹುಡುಗಾಟಿಕೆ ವ್ಯವಹಾರ ಅಲ್ಲ. ಒಂದು 100 ಟನ್ ನೋಡ್ರಿ, ಒಂದು 100 ಟನ್ ಬೆಳಿತಕ್ಕಂತ 30,000 ರೂಪಾಯಿ ಉತ್ಪಾದನೆ ಬತ್ತು. ಒಂದು 1000 ಟನ್ ಬೆಳೆಯವ್ರಿಗೆ 3 ಲಕ್ಷ ರೂಪಾಯಿ ಉತ್ಪಾದನೆ ಬತ್ತು. ಇದು ನಿಮ್ಮೆಲ್ಲರ ದೇವರುಗಳ ಮನಸ್ಸು ಮಾಡ್ರಿ. ನಾವೆಲ್ಲ ಗಟ್ಟಿಯಾಗಿ ನಿಂತು ಇವತ್ತ ಮಾಡಿಕೊಟ್ಟಿದೀವಿ. ತಾವೆಲ್ಲ ನಮ್ಮ ಜೊತೆ ಯಾವಾಗಲೂ, ಈಗ ಅಷ್ಟ ಅಲ್ಲ, ಯಾವಾಗಲೂ ಯಾವುದೋ ಕರೆಂಟ್ ಇರ್ಲಿ, ಮತ್ತೇನಾದ್ರೂ ಇರ್ಲಿ, ಕರೆ ಕೊಟ್ರ ನೀವು ಸ್ವಾಭಿಮಾನದ ಲಕ್ಷಾಂತರ ಸಂಖ್ಯೆಯಲ್ಲೆಲ್ಲ ಕೂಡ ತಾವೆಲ್ಲ ರೈತರು ಬರಬೇಕು. ಈ ಚಳವಳಿಯನ್ನ ತಾತ್ಕಾಲಿಕವಾಗಿ ಈಗ ನಾವು ಬೆಳಗಾವಿ ಜಿಲ್ಲೆಯಲ್ಲಿ ಯಾರ್ಯಾರು ಚಳವಳಿಯನ್ನು ಮಾಡ್ತಾ ಇದ್ರಿ, ದಯವಿಟ್ಟು ವಾಪಸ್ ಪಡ್ರಿ. ತಾವ್ಯಾರು ಕೂಡ ಆತಂಕ ಪಡಬೇಕಾಗಿಲ್ಲ, ನಾವು ನಿಮ್ ಜೊತೆ ಇದ್ದೀವಿ. ಒಂದು ಪಾಯಿಂಟ್ ರಿಕವರಿಗೆ ಮತ್ತೊಂದು 100 ರೂಪಾಯಿ ಹೆಚ್ಚಾಕತಿ. ಯಾರು 13 ರಿಕವರಿ ಬಂದತಿ ಅವ್ರಿಗೆ ಏನ 3,200 ರೂಪಾಯಿ 11.5 ರಿಕವರಿ ನಂತರ ಆಗ್ತಕ್ಕಂತ ಒಂದೊಂದು ಪಾಯಿಂಟಕ್ಕ ಇಲ್ಲಾಂದ್ರೆ 400 500 ಮಟ್ಟ ಹೋಗ್ತತಿ ಆ ರಿಕವರಿ ಆಧಾರ ಮೇಲೆ. ಆದ್ರೂ ಸರಾಸರಿ ಬೆಳಗಾವಿ ಜಿಲ್ಲೆಯ ಒಳಗ ಕಾರ್ಖಾನೆಯವರ 3,200 ರೂಪಾಯಿ ಮೊದಲನೇ ಕಂತ ಹಾಕ್ತಾರೋ, ಸರ್ಕಾರದಿಂದ ಒಂದು 100 ರೂಪಾಯಿ ಕೂಡ ಒಂದ್ 2-3 ತಿಂಗಳದಾಗ ಅವ್ರು ಕೊಡ್ಸ್ತಕ್ಕಂಥ ಕೆಲಸ ಕೂಡ ಮಾಡ್ತೋ ಅಂತ ಹೇಳ್ಯಾರು. ಅದಕ್ಕಾಗಿ ತಾವೆಲ್ಲರೂ ಶಾಂತರಾಗ್ರಿ. ನೀವು ನಿಮ್ ನೋಡ್ರಿ, ಇವತ್ತು ನೀವು ದುಡಿದ್ರಿ, 10 ದಿವಸ ದುಡಿದ್ರಿ, 100 ಟನ್ನಿಗೆ 30,000 ತಗೊಂಡ್ರಿ, 1000 ಟನ್ 3 ಲಕ್ಷ ತಗೊಂಡ್ರಿ. 10 ದಿವಸ ದುಡಿದ್ರಿ, ಮತ್ತ ನಾವು ತಿಂಗಳ ದುಡಿಯತ್ತ ಬಿಡ. ಆದ್ರೂ ದಯವಿಟ್ಟ ತಾವ್ ಯಾರು ಕೂಡ ಬೇಜಾರು ಮಾಡ್ಕೋಬೇಡ್ರಿ. ನೀವೆಲ್ಲ ನಮ್ಮವ್ರ ಅಂತೇಳಿ ನಾವು ನಿಮ್ಗೆ ಸ್ವತಃವಾಗಿ ಬಹಳಷ್ಟ ಜಗಾಡಿರ್ತು ಶಾಂತ ಮಾಡ್ಬೇಕಾರ, ಹೌದಲ್ಲ? ಅದಕ್ಕಾಗಿ ಎಲ್ಲರೂ ಊರಾಗ 100 100 500-500 ಮಂದಿ ಶಾಲ ಹಾಕ್ರಿ, ಹೆಗಲ ಮೇಲೆ ಹಾಕ್ತಿರೋ ಇಲ್ಲೋ? ಇಲ್ರಿ ಅಧ್ಯಕ್ಷರು, ನಾವು ಬಿಜೆಪಿಗೆ ಜಯವಾಗಲಿ ಕಾಂಗ್ರೆಸ್ಗೆ ಜಯವಾಗಲಿ ಅಂದ್ರೆ ಬಾಳೆ ನಿಮ್ಮ ಹಾಳಾಗ್ತಾವ. ಹೌದು, ಒಟ್ಟ ನಾಳಿಂದ್ರ ಹೆಗಲ ಮೇಲೆ ಬಂದೂಕ್ ಬರ್ಲಿ ಎಲ್ಲರಿಗೂ ಒಂದೊಂದು.
ಬಂದೂಕ್ ಅಂದ್ರೆ ತಪ್ಪು ತಿಳ್ಕೊಬೇಡ್ರಿ, ರೈತ ಸಂಘ ಶಾಲೆಗೆ ಬಂದೂಕತ್ತು ಮತ್ತೆ ನಮ್ಗೆ ಯಾವ್ದಾದ್ರು ಬಂದೂಕತ್ತು ಹಾಕಿರಿ. ಈ ರೈತ ಸಂಘ ಅಂದ್ರ ಈ ರೈತ ಸಂಘ ಶಾಲೆಗೆ ಬಂದೂಕತ್ತು ಇದು ಇತ್ತಪ್ಪ ಅಂದ್ರ ಆಟೋಮೆಟಿಕ್ ನೋಡ್ರಿ. ಈ ಹೆಗಲ ಮಾಲಿ ಇತ್ತಂದ್ರ ಮುಖ್ಯಮಂತ್ರಿಗೂ ಗೋಳೆ ಹೋಗಿತ್ತದ ಚಾವಲ, ಕಾರ್ಖಾನೆಯವ್ರಿಗೂ ಗೋಳೆ ಹೋಗಿತ್ತು, ರೊಕ್ಕ ಬಂತು. ಎಲ್ಲಿ ಗುರ್ಲಾಪುರ ಕೂತಿನ ಹೆದ್ದಾರಿಗೆ ಹೋಗ್ಲಿಲ್ಲ ಅವ, ಆದ್ರೂ ಹುಲಿಗಳು ಹೋಗಿತ್ತು ನಿನ್ನೆ. ಇರ್ಲಿ, ಮತ್ತೊಮ್ಮೆ ನಾವೆಲ್ಲ ಕೂಡನು. ದಯವಿಟ್ಟು ಈ ಮೀಡಿಯಾ ವೇದಿಕೆ ಕೂಡ ಇವತ್ತ ಇದನ್ನ ವಾಪಸ್ ತೆಗಿತಕ್ಕಂಥದ ಆಗ್ತೈತಿ, ಚಳವಳಿಯನ್ನ ವಾಪಸ್ ಬಿಡ್ತೀವಿ. ನಾನು ಕೂಡ ಇವತ್ತ ಬಾಗಲಕೋಟೆಗೆ ಏನಾದ್ರು ಮತ್ತೆ ಹಾಗೆ ಬಾಗಲಕೋಟೆ ಬಿಜಾಪುರ ದಯವಿಟ್ಟು ಅಲ್ಲಿ ಕೂಡ ಸಚಿವರು ಹೋಗಿ ಭೇಟಿ ಕೊಟ್ಟರೆ ನಾನು ಅದನ್ನ ಜವಾಬ್ದಾರಿ ತಗೊಂಡು ಅವ್ರಿಗೂ ಕೂಡ ನಾನು ಹಣ ಕೊಡಿಸ್ತೇನೆ ಅಂತೇಳಿ ನಾನು ಕೂಡ ಭರವಸೆಯನ್ನು ಕೊಟ್ಟು ಹೋಗ್ಯಾರು. ಅದರ ಪ್ರಕಾರ ಅವ್ರಿಗೂ ಕೂಡ, ಯಾಕಂದ್ರೆ ಅವರು ನಮ್ಮವರು, ಅಚ್ಚಕಡೆಯವರು ನಮ್ಮವರು, ಕರ್ನಾಟಕ ರೈತರಿಗೆಲ್ಲ ನೀವು ಗುರ್ಲಾಪುರ ಅಂದ್ರೆ 100 ರೂಪಾಯಿ ಕೊಡಿಸಿರಿ. 1600 ಕೋಟಿ ರೂಪಾಯಿ ವ್ಯವಹಾರ ಸಣ್ಣದಲ್ಲದ. ಮುಖ್ಯಮಂತ್ರಿ 50 ರೂಪಾಯಿ ಕೊಟ್ಟಿದ್ದೆ ನಿನ್ನೆ. ಇವತ್ತು ಕಾರ್ಖಾನೆ ಅವರ ಇನ್ನು 10 ರೂಪಾಯಿ ನಮಗ್ ಕೊಡಕ್ ಆಗಂಗಿಲ್ಲ, ಅವ್ನ್ ಬೇಕಾದ್ರೆ ಮುಖ್ಯಮಂತ್ರಿ ಕೊಡಗೋಲ್ಲ ಅಂತೇಳಿ ನನಗೆ ನಿನ್ನ ಮುಖ್ಯಮಂತ್ರಿ ಫೋನ್ ಹಚ್ಚಿದಾಗ ಹೇಳಿನ, ತಾಯಂದ್ರಿಗೆ ಬಾಕಿ 2000 ಕೋಟಿ ಕೊಡತ್ರಿ, ಲಕ್ಷಾಂತರ ಜನ ಬೀದಿಗೆ ಬಂದು ನಿಮ್ಗೆ ಏನೋ ಒಂದು 500 ಕೋಟಿ 1000 ಕೋಟಿ ರೂಪಾಯಿ ಕೊಡಕ್ ಏನಾಕೈತೆ ಅಂತ ನಾನು ನೇರವಾಗಿ ಮಾತಾಡಿನ. ತಕ್ಷಣ ಇದೇ ಇವರ ಮಿನಿಸ್ಟರ್ ಹೇಳತ್ತಿರ, ಅಧ್ಯಕ್ಷ ನೀ ಯಾವಾಗಂದ ಇದ್ರ ಜಗಳ ಬೇಡಪ್ಪ, ನಾವು 100 ರೂಪಾಯಿ ಕೊಟ್ಬಿಟ್ನು ಅಂತ ಹೇಳ್ಬಿಟ್ಟದ್ದು ಇದೇ. ಆದ್ರೂ ಕಾರ್ಖಾನೆ ಮಾಲೀಕರು ಎಷ್ಟು ಹಂಡದಾರ ವಿಚಾರ ಮಾಡ್ರಿ. ನೀವು ಹೋರಾಟ ಮಾಡಿರಂತ 200 ಕೊಟ್ರೆ ಇನ್ನ 100 ಕೊಡ್ರಂತ ಕೇಳಿಲ್ಲ, ಅವ್ರು ಕೊಡುದಿಲ್ಲ. ಯಾಕಂದ್ರೆ ಅವ್ರೆಲ್ಲ ಗಂಟೆಗಳಿರ್ದಾರ. ನೀವು ಶಾನೆ ಆಗ್ರಿ, ಕಾರ್ಖಾನೆ ಕೂಡ ಅವರು ಚಾಲೂ ಮಾಡ್ಲಿ. ನಾಳಿದ್ರ ನೀವೆಲ್ಲ ಸಮಾಧಾನಲೆ ಕಬ್ಬು ಕಡ್ರಿ. ಒಮ್ಮೆ ನಾನಿ ನಾನಿ ಅದ್ ಲಗಾಣಿ ಎಲ್ಲ ಅಲ್ಲೇ ಕೊಟ್ರಿ. Okay, thank you.
Okay, ಎಲ್ಲ ರೋಡ್ ತೆರವುಗೊಳಿಸುವಂತ ಕಾರ್ಯ ನಡೀತಾ ಇದೆ.
ಸನ್ಮಾನ ಮಾಡ್ತಾರೆ ತಗೋರಿ, ಸನ್ಮಾನ ಮಾಡಿಸ್ಕೊಡ್ರಿ. ಇಲ್ಲಿ ಮೇಲೆ ಸನ್ಮಾನ ಮಾಡಿಸ್ಕೊಡ್ರಿ. ಮುಂದೆ ವೇದಿಕೆಯನ್ನ ತೆಗಿತಾ ಇದ್ದಾರೆ.
ಎಲ್ಲ ಯಾಕಂದ್ರೆ ಇವತ್ತಿಂದ್ರ ಯಾವುದೇ ರೀತಿಯಾದ ಗಾಡಿಗೆ ಅಡೆತಡೆ ಆಗದ ರೀತಿಯಲ್ಲಿ ಎಲ್ಲವೂ
ವೇದಿಕೆ ಮೇಲೆ ಎಲ್ಲರೂ ದಯಮಾಡಿ ಹೊರಗೆ ಬರ್ಬೋದು, ಹೊರಗೆ ಬರಬೇಕು. ಬೇರೆ ಕಡೆ ಎಲ್ಲ ತೆಗಿತಾರೆ. ಈಗ ಅವ್ರ ಅವಕಾಶ ಮಾಡ್ಕೊಡ್ರಿ, ತಾವು ತಾವಿನ ಮನೆಗಳಿಗೆ ಹೋಗ್ಬೋದು. ವೇದಿಕೆಯನ್ನ ಮುಕ್ತಾಯ ಮಾಡೋಣ, ಇವನ ಕಾರ್ಯಕ್ರಮವನ್ನ. ಹೋಗ್ರಿ ಎಲ್ಲರೂ.
ಪೋಸ್ಟ್ ಮಾಡ್ತೇನೆ.
ಏ ವೇದಿಕೆ ಮೇಲೆ ತೆಗೀರಿ ಎಲ್ಲರೂ. ಆ ವೇದಿಕೆ ಬಿಚ್ಚಾತರ ತೆಗೀರಿ.
ಈಗ ಮಾಡ್ರಿ.
ಹೇಳ್ತವ ತೆಗಿಲ್ರಿ.
ನಮ್ಮಲ್ಲಿ ಮಾಡೈತಿ ಅಲ್ಲ, ಮಧ್ಯಾಹ್ನ ಕಳ್ಸಿಲ್ಲ. ಮಧ್ಯಾಹ್ನ ಕಳ್ಸಿಲ್ಲ, ಅದನ್ನ ಪೋಸ್ಟ್ ಮಾಡ್ಲಿ.